ಕೋರ್ಟ್ದು ಇನ್ನೊಂದಷ್ಟು ಅಪ್ಡೇಟ್ ಕೊಡೋಣ ಅಂತ ಹೇಳಿ ಎರಡನೇ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇ ವಿಡಿಯೋ ಮಾಡಬೇಕಾದ್ರೆ ಕೇಶವಮೂರ್ತಿ ಅವ್ರಿಗೆ ಬೇಲಾಗಿತ್ತು. ಅದಾದಮೇಲೆ ಇವಾಗ ಮತ್ತೆ ಇನ್ನೂ ಇಬ್ಬರಿಗೂ ಕೂಡ ಬೇಲಾಗಿರುವಂತಹದ್ದು, ಕಾರ್ತಿಕ್ ಮತ್ತು ನಿಖಿಲ್ ನಾಯಕ್ ಅಂತ. ಇವರು ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ A15, A16 ಮತ್ತು A17 ಆರೋಪಿ ಆಗಿದ್ದಾರೆ ಇವರು. ಕೇಶವಮೂರ್ತಿ ಅವ್ರಿಗೆ ಹೈಕೋರ್ಟಲ್ಲಿ ಬೇಲಾಗಿರುವಂತಹದ್ದು. ಕಾರ್ತಿಕ್ ಮತ್ತು ನಿಖಿಲ್ ಇಬ್ಬರಿಗೂ ಕೂಡ 57ನೇ CCH ಕೋರ್ಟಲ್ಲಿ ಜಾಮೀನಾಗಿರುವಂತಹದ್ದು. ದರ್ಶನ್ ಅವ್ರದ್ದು ಕೇಸ್ ಅಪ್ಡೇಟ್ನ ನಾನು ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ. ಅಕಸ್ಮಾತ್ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಇವತ್ತು ಕೂಡ ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ಅವ್ರದ್ದು ಇದೇ ತಿಂಗಳು 27ನೇ ತಾರೀಕು ಮುಂದಕ್ಕೆ ಹೋಗಿದೆ. ಅದೇ ರೀತಿ ಪವಿತ್ರ ಗೌಡ ಅವ್ರದ್ದು ಕೂಡ ಇವತ್ತು ವಿಚಾರಣೆಗಿತ್ತು, ಅವ್ರದ್ದು ಇದೇ ತಿಂಗಳು 25ಕ್ಕೆ ಹೋಗಿದೆ. ಸೊ ಈ 3 ಜನಕ್ಕೆ ಇವತ್ತು ಬೇಲಾಗಿದೆ ಅಂದರೆ ಇನ್ನು ಒಂದು ಸದ್ಯದಲ್ಲೇ ಇವ್ರಿಗೆಲ್ಲರಿಗೂ ಕೂಡ ಆಗೋ ಸಾಧ್ಯತೆ ಇದೆ. ನೆಕ್ಸ್ಟ್ ಮಂತಲ್ಲಿ ಒಂದಷ್ಟು ಜನಕ್ಕಾಗುತ್ತೆ, ಮಿಸ್ ಆಯಿತು ಅಂತಂದರೆ ಅದ್ರ ನೆಕ್ಸ್ಟ್ ಮಂತ್ ಅಂತೂ ಪಕ್ಕಾ ಬರ್ತಾರೆ ಎಲ್ಲರೂ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಲ್ಲರೂ ಕೂಡ ಹೊರಗೆ ಬರ್ತಾರೆ. ಯಾರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ ಆಯಿತಾ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ ಏನಂತ, ಸ್ಟ್ರೈಕ್ ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೊಡಿ ಅಂತ. ನಾನು ನಿಮಗೆ ಆ ಸ್ಟ್ರೈಕ್ಗೆ ಹೋಗಿ ಅಂತಲೂ ಹೇಳಲ್ಲ, ಹೋಗಬೇಡಿ ಅಂತಲೂ ಹೇಳಲ್ಲ. ಯಾಕಂದರೆ ನನಗೆ ಯಾವುದೇ ಅಧಿಕಾರನೂ ಇಲ್ಲ. ನಿಮ್ಗೇನು ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಆದರೂ ಕೂಡ ನನಗೆ ನಿಮ್ಮಲ್ಲಿರೋ ಪ್ರೀತಿ ಕಾಳಜಿಗೆ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಆ ಜಾಗಕ್ಕೆ ಹೋಯ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಯಾರೋ ಬೇರೆಯವರು, ನೀವು ಸುಮ್ಮನೆ ಇರ್ಬೋದು, ಇನ್ನೊಬ್ರು ಏನೋ ಕೆಟ್ಟದಾಗಿ ಕೂಗ್ತಾರೆ ಅಂತ ತಿಳ್ಕೊಳ್ಳಿ. ಆವಾಗ ಸುತ್ತಮುತ್ತ ಇರೋರು ಇನ್ಸ್ಪೈರ್ ಆಗಿ ಮತ್ತೆ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಕೂಗಿಲ್ಲ ಅಂದರೂ ಆ ಗುಂಪಲ್ಲಿ ನಿಂತ್ಕೊಂಡಿದ್ರೆ ಸುಮ್ಮನೆ ಪೊಲೀಸವರು ಒದ್ದಿ ಎಳ್ಕೊಂಡು ನಿಮ್ಮನ್ನ ಹೋಗ್ತಾರೆ. ಅವಾಗ ಯಾರು ನಿಮ್ಮನ್ನು ಬಿಡಿಸ್ಕೊಂಬರ್ತಾರೆ? ಫಸ್ಟ್ ಆಫ್ ಆಲ್ ಅದನ್ನು ಹೇಳಿ, ಯಾರು? ಈಗ ನೀವೇ ನೋಡಿದ್ರಿ ದರ್ಶನ್ ಅವರು ಹೋದ್ರು ಜೈಲೊಳಗಡೆ, ಯಾರು ಬಂದರು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ? ಅದನ್ನು ಹೇಳಿ ಫಸ್ಟ್ ಆಫ್ ಆಲ್. ನೀವು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಹತ್ರ ಬರಲಿಲ್ಲ, ಇನ್ನು ನಿಮಗೆ ಏನಾದರೂ ಆಯಿತು ಅಂದರೆ ಯಾರು ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ? ಇವಾಗ ನೀವು ಏನೋ ಒಂದು ಮಾಡ್ತೀರಾ ಅಂದರೆ ಅದರಿಂದ ಏನೋ ಒಂದು ಲಾಭ ಆಗುತ್ತೆ ಇನ್ನೊಬ್ಬರಿಗೆ ಅಂದರೆ ಪರವಾಗಿಲ್ಲ. ಇವಾಗ ಹೆಂಗೂ ಕೋರ್ಟಲ್ಲಿ ಅದು ಕೇಸ್ ನಡೀತಾ ಇದೆ, ಇವಾಗ ಅವರು ಕೂಡ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ, ಸದ್ಯದಲ್ಲೇ ಅವ್ರಿಗೂ ಬೇಲಾಗತ್ತೆ, ಬರ್ತಾರೆ ಆಯಿತಾ. ಅಲ್ಲಿವರೆಗೂ ಇಷ್ಟು ದಿನವೇ ಕಾದಿದ್ದೀರಂತೆ, ಸ್ವಲ್ಪ ತಾಳ್ಮೆಯಿಂದ ಇರಿ. ಎಲ್ಲೋ ಹೋಗಿ ಏನೋ ಮಾಡಿಕೊಂಡು ತೊಂದರೆ ಮಾಡಿಕೊಂಡು ನಿಮ್ಮ ಕೆರಿಯರ್ನ ಅಥವಾ ನಿಮ್ಮ ಲೈಫ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ನನ್ನ ಕನ್ಸರ್ನ್ ಅಷ್ಟೇ. ಆದಮೇಲೆ ನಿಮಗೆ ಬಿಟ್ಟಿದ್ದು, ಹೋಗಬೇಕು ಅನ್ಸಿದ್ರೆ ಹೋಗಿ, ಬಿಡಬೇಕು ಅನ್ಸಿದ್ರೆ ಬಿಡಿ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ.